ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರ ಶನಿವಾರ ಹನ್ನೊಂದು ಗಂಟೆಗೆ ತಾಲೂಕು ಆಡಳಿತ ಸೌಧ ಸಭಾಂಗಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಈ ಇಬ್ಬರೂ ಮಹಾನಾಯಕರ ಜನ್ಮ ದಿನಾಚರಣೆಯನ್ನ ಏಪ್ರಿಲ್ ಹದಿನಾಲ್ಕರಂದು ನಡೆಸಲು ಪೂರ್ವಭಾವಿ ಸಿದ್ಧತೆ ಸಭೆಯನ್ನ ಕರೆಯಲಾಗಿದೆ ಅಂತ ತಾಲೂಕು ದಂಡಾಧಿಕಾರಿಗಳು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಒಂದು ಸಮಾಜ ಅಥವಾ ಒಂದು ಸಮುದಾಯಕ್ಕೆ ಸೀಮಿತ ಆದಂತ ವ್ಯಕ್ತಿಗಳಲ್ಲ. ಅವರು ಇಡೀ ನಾಡಿಗೆ, ರಾಷ್ಟ್ರಕ್ಕೆ ನೀಡಿರುವ ಕೊಡುಗೆ ಅಪಾರವಾದಂಥದ್ದು, ಸದಾ ಕಾಲಕ್ಕೂ ಸ್ಮರಿಸಿಕೊಳ್ಳುವಂಥದ್ದು. ಹಾಗಾಗಿ ಎಲ್ಲ ವರ್ಗದ ಸಮುದಾಯದವರು ಇವರ ಜನ್ಮ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸುವಂತೆ ತಿಳಿಸಿದ್ರು. ಹಾಗೂ ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಮತ್ತು ಪದವಿಯಲ್ಲಿ ಹೆಚ್ಚು ಅಂಕಗಳನ್ನ ಪಡೆದಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವುದು ಹಾಗೂ ಕ್ರೀಡೆಯಲ್ಲಿ ಸಾಧನೆಗೈದವರಿಗೂ ಸನ್ಮಾನ ಮಾಡಲಾಗುವುದು ಅಂತ ತಿಳಿಸಿದ್ರು. ಹಾಗೂ ಸಮಾಜದ ಎಲ್ಲ ಸಂಘಟನೆಯ ಮುಖಂಡರು ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಕೆಲವು ಮುಖಂಡರಿಗೆ ಪೀಠಾಸೀನರಾಗಲು ಅವಕಾಶವನ್ನ ಕಲ್ಪಿಸಿಕೊಡುವಂತೆ ಕೇಳಿಕೊಂಡಾಗ ಮಾನ್ಯ ದಂಡಾಧಿಕಾರಿಗಳು ಅವಕಾಶವನ್ನ ಕಲ್ಪಿಸಿಕೊಳ್ಳುವುದಾಗಿ ಭರವಸೆ ಕೊಟ್ಟರು. ಹಾಗೂ ಈ ಕಾರ್ಯಕ್ರಮದ ಮೆರವಣಿಗೆಯನ್ನ ವಿವಿಧ ಕಲಾ ತಂಡಗಳೊಂದಿಗೆ ಎಕೆ ಕಾಲೋನಿಯಿಂದ ಪ್ರಾರಂಭ ಮಾಡಿ ಗುರುಭವನದಲ್ಲಿ ವೇದಿಕೆಯ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತೆ ಅಂತ ತಿಳಿಸಿದ್ರು.
ಏನು ಒಂದು ದಿನ ಕಾರ್ಯಕ್ರಮ ಮಾಡ್ಲಿಕ್ಕೆ ಯಾಕೆ ಅಷ್ಟಕ್ಕೊಂದು ಆ ಮೀನಾಮೇಷ ಎಣಿಸ್ತೀರಿ? ಎಲ್ಲರೂ ಬರೋಣ, ಎಲ್ಲರೂ ಸೇರ್ಕೊಂಡು ವಿಜೃಂಭಣೆ ಆಚರಿಸೋಣ ಆಚರಿಸೋಣ. ಇದು ಆ, ಈ ಸುಮಾರು ಒಂದು ಕಳೆದ ಹತ್ತು ವರ್ಷದಲ್ಲಿ ಏನ್ ಮಾಡಿದ್ರು ಗೊತ್ತಿಲ್ಲ, ಈ ಸಾರಿ ಮಾತ್ರ ವಿಜೃಂಭಣೆಯಿಂದ ಮಾಡೋಣ. ಆಮೇಲೆ ಕುಡಿಯ ನೀರಿಂದು ಒಂದು ನಿಮಿಷ ಮಾತಾಡ್ತೀನಿ, ನಾವು ಲಾಸ್ಟ್ ಮಾತಾಡೋದು.
ಸರ್.
ಸನ್ಮಾನದ್ದಾಯ್ತು. ವೇದಿಕೆಯಲ್ಲಿ ನೀವು ನಾಲ್ಕು ಸನ್ ನಿಮ್ಮ ಇದರಿಂದ ಸಮಾಜದ ವತಿಯಿಂದ ನಾಲ್ಕು ಮಂದಿಗೆ ಅವಕಾಶವನ್ನು ಕಲ್ಪಿಸ್ತೀವಿ. ನಾಲ್ಕು ಮಂದಿ ಬರ್ತೀವಿ. ಕುಡಿಯೋ ನೀರಿನ ವ್ಯವಸ್ಥೆ ಒಂದು ಟ್ಯಾಂಕರ್ ನಳ ಇರ್ತಕ್ಕಂಥ ಒಂದು ಕ್ಯಾನ್ ನಿಮ್ಮ ಟ್ಯಾಂಕರ್ ಕ್ಯಾನ್ಗಳು ಸ್ವಲ್ಪ ಕುಡಿಯೋಕೆ, ಯಾಕಂದ್ರೆ ಬೇಸಿಗೆ ಇದಿರ್ತದೆ, ಹೆಚ್ಚಿನ ಮಟ್ಟದಲ್ಲಿ ಇರೋದು. ಆಮೇಲೆ ಇಲ್ಲಿ K M F K M F ಐತಲ್ಲ, ಕೆ ಎಂ ಎಫ್ ಒಂದು ಪತ್ರ ರೆಡಿ ಮಾಡಿ ಅಲ್ಲಿ ಮಜ್ಜಿಗೆ ಕೊಡೋ ವ್ಯವಸ್ಥೆ ಮಾಡ್ತೀವಿ. ಮಕ್ಕಳು ಗಿಕ್ಕಳು ಬಂದಿರ್ತಾರೆ, ಮತ್ತೆ ಬಹಳ ಬಿಸಿಲು ಭಾಳ ಇರುತ್ತೆ, ಅವ್ರಿಗೆ ಒಂದು ಅಧಿಕೃತವಾಗಿ ಪತ್ರ ಬರೆದು ಅಂದ್ರೆ ಒದಗಿಸ್ತಾರೆ. ಅಲ್ಲಿ ಒಂದು ಮಜ್ಜಿಗೆ ಕೊಡುವಂತ ವ್ಯವಸ್ಥೆ ಮಾಡ್ಸೋಣ. ಕಾರ್ಯಕ್ರಮದ ಇನ್ನೇ ಮತ್ತೆ ಇನ್ನೇನಪ್ಪ ವಿದ್ಯುತ್ತಿಂದ ಇದಾರಲ್ಲ ಇಲ್ಲಿ ನಮ್ಮ ಮಾರ್ಕೆಟ್ ಅರೇಂಜ್ ಮಾಡ್ತಾರೆ, ಏನ್ ತೊಂದರೆ ಇಲ್ಲ.
ಮತ್ತೆ ಸಮಾಜ ಎರಡು ಮೂರು ಸಮಾಜದ ಅಧ್ಯಕ್ಷರು ಬರ್ತಾರೆ, ಅವ್ರು ಕೂರ್ಸೋದು ಸೀನಿಯರ್ ಪರ್ಸನ್ಸ್. ಹಿಂದ್ಗಡೆ ಚೇರ್ ಇರ್ತದೆ, ಜಾಗ ಇರ್ತದೆ, ಚೇರ್ ಹಾಕಿ ಕೂರ್ಸ್ರಿ.
ಯಾರು ಮಾತಾಡೋದಕ್ಕೆ ಆಸೆ ವ್ಯಕ್ತಪಡಿಸಿದ್ರೆ ಒಬ್ರು ಇಬ್ರಿಗೆ ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡಿ ದಯಮಾಡಿ. ಜೊತೆಗೆ ಜನರು ಬರೋದಿಲ್ಲ ಅನ್ನೋದಿದೆ, ನಾವು ಅದನ್ನ ಸಾಧ್ಯವಾದಷ್ಟು ಎಲ್ಲರೂ ಪ್ರಯತ್ನ ಮಾಡ್ತೇವೆ. ಜೊತೆ ಸಮಾಜ ಕಲ್ಯಾಣ ಅಧಿಕಾರಿಗಳು, ನಿಮ್ಮ ಹಾಸ್ಟೆಲ್ ಇದೆ, ಕಾಲೇಜು ಸ್ಟೂಡೆಂಟ್ಸ್ ಇದು ಹಾಸ್ಟೆಲ್, ಎಲ್ಲಾ ಸ್ಟೂಡೆಂಟ್ಸ್ ಅವ್ರಿಗೆ ವಿಚಾರ ಗೊತ್ತಾಗಲಿ.
ಎಕ್ಸಾಮ್.
ಬಾಬಾ ಸಾಹೇಬ್ ಅಲ್ಲಿ ಒಂದ್ ದಿವಸ ರಜಾದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ದಿವಸ ರಜೆ ಇದೆ, ಅವತ್ತು ಯಾವ್ದು ಎಕ್ಸಾಮ್ ಇಲ್ಲ ಅನ್ಕೊಂಡಿದ್ವಿ. ಒಂದ್ ಎರಡು ಗಂಟೆ ಆ, ಬಾಬಾ ಸಾಹೇಬ್ರದ್ದು ಬಾಬೂಜಿದು ವಿಚಾರ ತಿಳ್ಕೊಳ್ಳೋದು ಸಮಸ್ಯೆ ಇಲ್ಲ. ನಾವು ತಿಳಿಸ್ ತಿಳ್ಕೊಳ್ಳೋದಕ್ಕಿಂತ ಮಕ್ಕಳಿಗೆ ವಿಚಾರಗಳನ್ನು ನಾವು ಗೊತ್ತಾಗುತ್ತೆ. ಹಾಗಾಗಿ ಕಂಪಲ್ಸರಿ ಆಗಿ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ ಹಾಸ್ಟೆಲ್ ಅಲ್ಲಿ, ಅವರು ಮೆರವಣಿಗೆಯಿಂದ ಹಿಡಿದು ಆ ಕಾರ್ಯಕ್ರಮದವರೆಗೆ ದಯಮಾಡಿ ಬರೋ ವ್ಯವಸ್ಥೆಯನ್ನು ನಿಮ್ಮ ವಾರ್ಡನ್ಸ್ ಏನಿದ್ದಾರೆ, ಸಮಾಜ ಕಲ್ಯಾಣ ಇಲಾಖೆ ವಾರ್ಡನ್ಸ್ಗೆ ಕಡ್ಡಾಯವಾಗಿ ಹೇಳಿ ದಯಮಾಡಿ ಅವರು ಬರುವಂತ ವ್ಯವಸ್ಥೆ ಮಾಡಿದ್ರೆ ಸ್ವಲ್ಪ ಸಂಖ್ಯೆ ಮಾಡಿ ನೀವು ಮತ್ತೆ ಪೌರ ನಗರಸಭೆ ಇವ್ರಿಗೆ ಹೇಳಿ, ಕಮಿಷನರ್ಗೆ ಹೇಳಿ, ಒಂದು ಸ್ವಲ್ಪ ಅವರ ಕಾರ್ಯಕ್ರಮ ಇದೆ, ಅವತ್ತು ಸ್ವಲ್ಪ ಬಿಡುವು ಕೊಡಿಸಿ ಅವರಿಗೆ. ಅವತ್ತು ಅವರು ಬರಲಿ ಕಾರ್ಯಕ್ರಮಕ್ಕೆ ಅವರು.
ಮೊಟ್ಟ ಮೊದಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಬಾಬು ಜಗಜೀವನ್ ರಾವ್ ಅವರ ಜಯಂತಿ ಎರಡು ಒಟ್ಟಿಗೆ ಸೇರಿ ಹದಿನಾಲ್ಕನೇ ತಾರೀಕು ಮಾಡುವಂತ ನಿರ್ಧಾರ ಒಂದು. ಎರಡನೇದು, ಅವತ್ತು ಎ ಕೆ ಕಾಲೋನಿಯಿಂದ ಗುರುಭವನದವರೆಗೆ ಮೆರವಣಿಗೆ. ಆ ಕಲಾ ತಂಡಗಳ ಬಗ್ಗೆ ಇವತ್ತೇ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆ, ರವಿಚಂದ್ರ ಅವರಿಗೆ ಒಂದು ಪತ್ರ ಬರೀತಾರೆ. ಎಷ್ಟು ತಂಡಗಳನ್ನು ಕಳಿಸ್ಬೇಕು ಮ್ಯಾಕ್ಸಿಮಮ್ ನಾವು ಕೂಡ ಸಹಕಾರ ಕೊಡ್ತೀವಿ. ಆಮೇಲೆ ಮೆರವಣಿಗೆ ಬಂದ್ಬಿಟ್ಟು ಎಂಟು ಮೂವತ್ತು ಅಂತ ಅಂದೀವಿ. ಅಧಿಕೃತವಾಗಿ ಒಂಬತ್ತಕ್ಕಾದ್ರೆ ಪ್ರಾರಂಭ ಆತಂದ್ರೆ, ಒಂಬತ್ತು ಗಂಟೆಯಿಂದ ಶುರು ಆಯ್ತಂದ್ರೆ ಹನ್ನೊಂದು ಗಂಟೆ, ಎರಡು ಒಂಬತ್ತರಿಂದ ಹನ್ನೊಂದು ಗಂಟೆವರೆಗೆ ಮೆರವಣಿಗೆ. ಹನ್ನೊಂದಕ್ಕೆ ಅಧಿಕೃತವಾಗಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಒಂದು ಹತ್ತು ಇಪ್ಪತ್ತು ನಿಮಿಷ ಹೆಚ್ಚು ಕಮ್ಮಿ ಹನ್ನೊಂದು ಗಂಟೆಗೆ ಅಂತ ಅನ್ಕೊಳ್ಳಿ. ಹನ್ನೊಂದುವರೆಗೆ ಪ್ರಾರಂಭ ಆದ್ರೂ ಕೂಡ ಅಲ್ಲಿ ಒಂದು ಎರಡು ತಾಸು ವೇದಿಕೆ ಕಾರ್ಯಕ್ರಮ ಆಗುತ್ತೆ. ವೇದಿಕೆ ಕಾರ್ಯಕ್ರಮ ಆದ್ಮೇಲೆ ಒಂದು ಉಪಹಾರದ ವ್ಯವಸ್ಥೆ ಮಾಡ್ತಾನೆ. ಉಪಹಾರ ಮಾಡ್ಕೊಂಡು ಆ ಕಾರ್ಯಕ್ರಮವನ್ನು ಮುಗಿಸ್ಬೋದು. ಹಾಗೇನೆ ಇಬ್ರು ನಾವು ಈಗ ಸಭೆಯಲ್ಲಿ ತೀರ್ಮಾನ ಮಾಡಿದಂತೆ ಆ, ನಮ್ಮ ಮಲ್ಲೇಶಪ್ಪ ಅವರು ಮತ್ತು ಭೂಮೇಶ್ ಅವರು.
ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಬೇಕು, ಇಲ್ಲವಾದಲ್ಲಿ ಅಂತ ಅಧಿಕಾರಿಗಳ ಮೇಲೆ ಕಟ್ಟುನಿಟ್ಟಿನ ಕ್ರಮ ಜರುಗಿಸಲಾಗುವುದು ಅಂತ ತಿಳಿಸಿದ್ರು. ಈ ಪೂರ್ವಭಾವಿ ಸಭೆಯಲ್ಲಿ ವಿವಿಧ ಕ್ಷೇತ್ರದ ಅಧಿಕಾರಿಗಳು ಭಾಗವಹಿಸಿ ಸಭೆಯನ್ನ ಅದ್ಧೂರಿಯಾಗಿ ನಡೆಯುವಂತೆ ಸಹಕರಿಸಬೇಕು ಅಂತ ತಿಳಿಸಿದ್ರು. ಹಾಗೂ ಆ ದಿನ ಸರ್ಕಾರಿ ರಜೆ ಘೋಷಣೆ ಆಗಿರೋದ್ರಿಂದ ಶಾಲಾ ಕಾಲೇಜು ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಪ್ರೇರೇಪಿಸಬೇಕು. ಮಹಾನಾಯಕರ ಜೀವನ ಚರಿತ್ರೆಯ ಬಗ್ಗೆ ಮಾಹಿತಿಯನ್ನ ಗ್ರಹಿಸಲು ಮಕ್ಕಳಿಗೆ ಸಹಕಾರಿಯಾಗುವಂತೆ ಮಾಡಬೇಕು ಅಂತ ತಿಳಿಸಿದ್ರು. ಹಾಗೂ ಆ ದಿನ ಕಾರ್ಯಕ್ರಮದ ಕೊನೆಯಲ್ಲಿ ಲಘು ಉಪಹಾರದ ವ್ಯವಸ್ಥೆಯನ್ನ ಸಹ ಆಯೋಜಿಸಲಾಗುವುದು ಅಂತ ತಾಲೂಕು ದಂಡಾಧಿಕಾರಿಗಳು ತಿಳಿಸಿದ್ರು.
ಹಾಗೂ ಪೊಲೀಸ್ ಇಲಾಖೆಯವರಿಗೂ ಹಾಗೂ ನನ್ನೆಲ್ಲ ಮಾತ್ರ ಪತ್ರಿಕಾ ಮಾಧ್ಯಮದವರಿಗೂ ಹಾಗೂ ನನ್ನೆಲ್ಲ ಗುರು ಹಿರಿಯರಿಗೂ ನಮಸ್ಕಾರ.
ಸರ್ ಸರ್ ನಮ್ಮ ಮಲೆಬೆನ್ನೂರು ಮಲೆಬೆನ್ನೂರು ಬಂದ್ರು ಕನ್ನಡ ಅಂತ ನಮ್ಮ ಹೆಸರು. ಕಳೆದ ವರ್ಷ ಕಳೆದ ವರ್ಷ ನಾವು ಅಂಬೇಡ್ಕರ್ ಜಯಂತಿನ ಅದ್ದೂರಿಯಾಗಿ ಮಾಡ್ಬೇಕಂತ ಮಲೆಬೆನ್ನೂರಲ್ಲಿ ಅನ್ಕೊಂಡಿದ್ವಿ. ಎಲೆಕ್ಷನ್ ಇರೋ ಕಾರಣದಿಂದ ಅದು ಆಗಿರಲಿಲ್ಲ. ಈ ಬಾರಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಹಾಗೂ ಬಾಬು ಜಗಜೀವನ್ ರಾಮ್ ಅವರ ಜಯಂತಿನ ಅದ್ದೂರಿಯಾಗಿ ಮಲೆಬೆನ್ನೂರಲ್ಲಿ ಆ, ಆಚರಿಸ್ಬೇಕಂತ ಇದ್ದೀವಿ. ಅದಕ್ಕೆ ನಮ್ಮ ತಾಲೂಕು ಆಡಳಿತದಿಂದ ಒಂದು ಸ್ವಲ್ಪ ಆದಷ್ಟು ಖರ್ಚು ವೆಚ್ಚವನ್ನು
ಇಲ್ಲ, ನಾವು ಮಲೆಬೆನ್ನೂರಿಗೆ ಅಂತ ಕೊಡಲ್ಲ. ನಾವು ಏನಿದ್ರು ನಮ್ದು ತಾಲೂಕು ಮಟ್ಟದ ಒಂದೇ ಒಂದು ಕಾರ್ಯಕ್ರಮ.
ಒಂದು ರೂಪಾಯಿ ಯಾವತ್ತು ಖರ್ಚು ವೆಚ್ಚ ಅಂತೂ ಕೊಡ್ತಾ ಇಲ್ಲ ಸರ್.
ಅಲ್ಲ, ಅಲ್ಲಿ ಇಡ್ಬೋದು, ಅವಕಾಶ ಇದೆ, ಅದನ್ನ ಹೇಳ್ತೀನಿ ನಾನು.
ಸರ್, ನೀವು ಬೇಕಾದ್ರೆ ಅಲ್ಲಿಂದ ನೀವು ಅವ್ರಿಗೆ ಹೇಳಿ ಸರ್, ನಮಗೆ ಹುಡುಗರಿಗೆ ಅವಕಾಶ ಮಾಡಿಕೊಡಿ ಸರ್.
ಅದನ್ನ ಹೇಳ್ತೀನಿ, ಪುರಸಭೆಗೆ ಅವ್ರಿಗೆ ಹೇಳ್ತೀನಿ.
ಯಾಕೆಂದ್ರೆ ಸರ್, ಇಷ್ಟು ವರ್ಷ ಹೋದ್ರು ಯಾರೇ ಹೋದ್ರು ಕೂಡ ಯಾಕೂ ಸ್ಪಂದಿಸ್ತಾ ಇಲ್ಲ.
ಯಾಕಂದ್ರೆ ನಾವು ಎಲ್ಲರೂ ಸೇರಿ ಮಾಡ್ತಾ ಇದ್ದೀವಿ.
ಅಲ್ಲಿರ್ತಕ್ಕಂಥ ಮುಖ್ಯ ಅಲ್ಲ ಸರ್, ಅಲ್ಲಿರ್ತಕ್ಕಂಥ ಮುಖ್ಯ ಅಧಿಕಾರಿಗಳು ಯಾವುದೇ ರೀತಿಯಿಂದ ಸ್ಪಂದಿಸ್ತಾ ಇಲ್ಲ ಸರ್. ಆ- ಹಂಗಾಗಿ ಸರ್, ಈ ಹುಡುಗರು ನಿಮ್ಮ ಹತ್ರ ಬಂದಿದ್ದಾರೆ ಸರ್. ಅವ್ರಿಗೆ ದಯವಿಟ್ಟು ಮುಖ್ಯ ಅಧಿಕಾರಿಗಳಿಗೆ ಹೇಳಿ ಖರ್ಚು ವೆಚ್ಚ ಕೊಡ್ಸಿ ಸರ್.
ಆಚಾರದ ಪ್ರಕಾರ ಕ್ರಮ ತಗೊಳ್ಳಿ.
ಕುಂಡ್ರಸ್ರಿ, ಒಬ್ರು ಕುಂಡ್ರಸ್ರಿ, ಯಾರು ಬಿ ಎನ್ ಮಲ್ಲೇಶ.
H Malleshappa,
H
H H H Malleshappa.
Mallesha.
ರಾಜ್ಯ ಸಂಚಾಲಕರವರು.
ನೀವು ಮೆರವಣಿಗೆ ಆದಷ್ಟು ಬೇಗ ಮುಗಿಸಿ ಕಾರ್ಯಕ್ರಮ ಮಾಡಿದ್ರೆ ಕಾರ್ಯಕ್ರಮ ಚಂದ ಆಗ್ತದೆ. ಇಲ್ಲ ಸುಮ್ಮನೆ ಕಾರ್ಯಕ್ರಮ ನೆಪಕ್ಕೆ ಮಾತ್ರ ಆಗ್ತದೆ.
ಇಲ್ಲ ಸರ್, ಕಾರ್ಯಕ್ರಮ ಇದೆ ಸರ್, ಯಾವತ್ತೂ ಫೇಲ್ ಮಾಡಿಲ್ಲ ನಾವು.
ಆ ಬೆಳಿಗ್ಗೆ ಬೆಳಿಗ್ಗೆ ಎಂಟೂವರೆಗೆ ಮೆರವಣಿಗೆ ಪ್ರಾರಂಭ ಆಗುತ್ತೆ ಯಾವತ್ತು.
ಆ ಟೈಮಿಗೆ ಸ್ವಲ್ಪ ಡೌಟ್ ಆಗಿ ಸರ್ ಮಾಡೋದು.
ಆ? ಸ್ಟೇಜ್ ಕಾರ್ಯಕ್ರಮ ಮಧ್ಯಾಹ್ನ.
ಅಂತವ್ರಿಗೆ ಏನಾದರೂ ಒಂದು ಊಟದ ವ್ಯವಸ್ಥೆ ಮಾಡ್ಬೇಕು ಸರ್, ಕುಡಿಯೋ ನೀರಿನ ವ್ಯವಸ್ಥೆ, ಕುತ್ಕೊಳ್ಳೋಕ್ಕೆ ನಿಂತ್ಕೊಳ್ಳೋಕ್ಕೆ, ಆಮೇಲೆ ಬಂಟಿಂಗ್ಸ್ ವ್ಯವಸ್ಥೆ ಆಗ್ಬೇಕು ಸರ್ ಮುಖ್ಯವಾಗಿ. ಬಳಕೆ ಬೇಡ ಸರ್, ಬೇರೆ
ಅಲ್ಲ ಸ್ವಾಮಿ,
ಬಟ್ಟೆ ಯಾವ್ದಾದ್ರು.
ಇಲಾಖೆ ವತಿಯಿಂದ ಒಂದು ನಾಲ್ಕೈದು ಲಕ್ಷ ಇಲಾಖೆ ವತಿಯಿಂದ.
ಹೋಗ್ತಾರೆ ಕಾದು ಕಾದು. ಹಾಗಾಗಿ ಅವ್ರು ಬರ್ಲಿ.
ವರದಿ L Tippesh, Karnataka Power News one, Harihara.